ಹಾಯ್, ಹಲೋ, ನಮಸ್ಕಾರ ಪಾಲಕ ಬಂಧುಗಳೇ. ನೀವುಗಳು ಗ್ರಾಮೀಣ ಭಾಗದವರಾಗಿದ್ದು ನಿಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಗಾಗಿ ಆಧುನಿಕ ಒಂದು ಒಳ್ಳೆಯ ಎಲ್ಲ ಶೈಕ್ಷಣಿಕ ಸೌಲಭ್ಯಗಳನ್ನು ಹೊಂದಿರುವ ಶಾಲೆಯನ್ನು ಹುಡುಕುತ್ತಿದ್ದೀರಾ? ಹಾಗಿದ್ರೆ ಆ ಚಿಂತೆಯನ್ನ ಬಿಟ್ಟು ಬಿಡಿ. ಈಗೋ ಇಲ್ಲಿದೆ ನೋಡಿ, ಗ್ರಾಮೀಣ ಭಾಗದಲ್ಲಿ ಅತ್ಯುತ್ತಮ ಗುಣಮಟ್ಟದ ಬೋಧಕ ವೃಂದವನ್ನು ಹೊಂದಿರುವ SND national public school Hullur. ಕಳೆದ 12 ವರ್ಷಗಳಿಂದ ನುರಿತ ಕಾರವಾರ ಶಿಕ್ಷಕ ವೃಂದದೊಂದಿಗೆ ಸ್ಮಾರ್ಟ್ ಕ್ಲಾಸ್ ಮೂಲಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಬೋಧಿಸುತ್ತಿದೆ. ಇಲ್ಲಿಯವರೆಗೆ ಕಲಿತ 256 ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ ನವೋದಯ, ಸೈನಿಕ, ಮುರಾರ್ಜಿ, ಕಿತ್ತೂರು ರಾಣಿ ಚೆನ್ನಮ್ಮ, RMSA ಶಾಲೆಗಳಿಗೆ ಆಯ್ಕೆಯಾಗಿದ್ದಾರೆ. SND national public school nursery, LKG, UKG ಹಾಗೂ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಇದೆ. ಇಲ್ಲಿ ಮಕ್ಕಳಿಗೆ ಸ್ಮಾರ್ಟ್ ಕ್ಲಾಸ್ ಆಧಾರಿತ ಬೋಧನೆ, ಕಂಪ್ಯೂಟರ್ ಕ್ಲಾಸಸ್, ಸಂಗೀತ, ನೃತ್ಯ, ಚಿತ್ರಕಲೆ, ಯೋಗ, ವಿಶೇಷ ಕೈ ಬರಹ ತರಗತಿಗಳು ನಡೆಯುತ್ತವೆ.
Banana. Cat. Cat. Dog.
Kannada ಸಂಧಿಗಳು.
ಕನ್ನಡದ ಪದಗಳನ್ನು ಪರಸ್ಪರ ಸೇರಿ ಸಂಧಿಯಾಗುವುದಕ್ಕೆ ಕನ್ನಡ ಸಂಧಿಗಳು ಎನ್ನುವರು. ಕನ್ನಡ ಸಂಧಿಯಲ್ಲಿ ಮೂರು ವಿಧಗಳು: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಲೋಪಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವುದಕ್ಕೆ ಲೋಪಸಂಧಿ ಎನ್ನುವರು.
ಹರಳು.
1 2 ಬಾಳೆಲೆ ಹರಳು. 3 4 ಅನ್ನವ ಹಾಕು.
ಜೋರಾಗಿ.
3 4 ಅನ್ನವ ಹಾಕು. 5 6 ಬೇಳೆ ಸಾರು. 5 6 ಬೇಳೆ.
ನನ್ನ ಹೆಸರು ಶಿವಣ್ಣ ಮಾಗಿ ಅಂತ, ನನ್ನ ಮಗಳು ವೈಷ್ಣವಿ ಮಾಗಿ ಅಂತ. ಈ ವರ್ಷದ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಆದಂಥ RMSS ಸ್ಕೂಲ್ಗೆ ಸೆಲೆಕ್ಷನ್ ಆಗಿರೋದು. ಅದು ಕಲ್ತಿರೋದು ಮಾತ್ರ ಇದೇ SND national public school ಹುಲ್ಲೂರಲ್ಲೇ ಕಲ್ತಿರೋದು. ಇಲ್ಲಿ ಒಳ್ಳೆ ಫೌಂಡೇಶನ್ನು ಮತ್ತು ಒಳ್ಳೆಯ ಒಂದು ಶಿಕ್ಷಣವನ್ನು, ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟಿರೋದ್ರಿಂದ ನನ್ನ ಮಗಳು ಈ ಶಾಲೆಯಲ್ಲಿ ಏಕೈಕವಾಗಿ ಒಬ್ಬಳೇ RMSS selection ಆಗಿರೋದು ಒಂದು ಸಂತಸದ ಸುದ್ದಿ. ಅದಕ್ಕೋಸ್ಕರ ಮತ್ತು ನನ್ನ ಮಕ್ಕಳಾದಂಥ ಇನ್ನು ಶಿವಂಗ ಮತ್ತು ಹಾಗೂ ವೇದ ಅನ್ನುವಂಥ ಎರಡು ಸ್ಟೂಡೆಂಟನ್ನು ನಾನು ಇಲ್ಲೇ ನನ್ನ ಮಕ್ಕಳನ್ನ ಎಜುಕೇಷನ್ಗೆ ಬಿಡ್ತಾ ಇದ್ದೇನೆ. ಇದು ಒಂದು ಒಳ್ಳೆಯ ಬುನಾದಿ ಹಾಕಿ ಕೊಡ್ತಾ ಇದ್ದಾರೆ. ಒಂದು ಈ ಸ್ಪರ್ಧಾತ್ಮಕ ಯುಗದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲಿಕ್ಕೆ ಒಂದು ಒಳ್ಳೆಯ ಎಜುಕೇಷನ್ ಕೊಡ್ತಾ ಇರೋಂಥ ನನ್ನ ಒಂದು ಅನಿಸಿಕೆ.
ಹಲವು ವೈಶಿಷ್ಟ್ಯತೆಗಳನ್ನು ಹೊಂದಿರುವ SND national public ಸ್ಕೂಲ್ನಲ್ಲಿ ಪ್ರಸ್ತುತ 2024ರ ಈ ವರ್ಷದಲ್ಲಿ ವಿಶೇಷವಾಗಿ 9ನೇ ತರಗತಿಯ 15 ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣವನ್ನು ನೀಡಲು ಮೇ 25ರಂದು ಶಾಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಏರ್ಪಡಿಸಲಾಗಿದೆ. ನಿಮ್ಮ ಪ್ರತಿಭಾವಂತ ಮಕ್ಕಳು ಉಚಿತವಾಗಿ ಶಿಕ್ಷಣವನ್ನು ಪಡೆಯಲು ಇಂದೇ ಪರೀಕ್ಷೆಗೆ ನಿಮ್ಮ ಮಕ್ಕಳ ಹೆಸರನ್ನ ನೋಂದಾಯಿಸಿ.
ಪ್ರಾರಂಭವಾಯಿತು. 2012ರಿಂದ ಇಲ್ಲಿವರೆಗೆ ನಾವು 8ನೇ ಕ್ಲಾಸ್ ವರೆಗೆ ಮಾತ್ರ ನಾವು ಪ್ರಾರಂಭ ಮಾಡಿದ್ದೀವಿ. ಆದರೆ ಪ್ರಸಕ್ತ ವರ್ಷದಲ್ಲಿ 9 ಮತ್ತು 10ನೇ ತರಗತಿಗಳನ್ನು ಕೂಡ ಕರ್ನಾಟಕ ಸರ್ಕಾರದಿಂದ ಅನುಮತಿಯನ್ನು ಪಡೆದು 10ನೇ ತರಗತಿವರೆಗೆ ನಡೆಸ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಹೇಳ್ಬೇಕಪ್ಪ ಅಂದ್ರೆ, ಬಡ, ಅನಾಥ, ಅಂಗವಿಕಲ, ನಿರ್ಗತಿಕ ಗ್ರಾಮೀಣ ಮಕ್ಕಳಿಗಾಗಿ ಈ ವರ್ಷ 9ನೇ ತರಗತಿ ಕಲಿಯುವ 15 ಮಕ್ಕಳಿಗೆ ನಮ್ಮ ಪರಮ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳ ಕೃಪಾಕಟಾಕ್ಷದಿಂದ ಫ್ರೀಯಾಗಿ ತಗೋಬೇಕು ಅಂತ ನಾವು ಒಂದು ಡಿಸೈಡ್ ಮಾಡಿದ್ದೀವಿ. ಅದು ಯಾವ ರೀತಿಯೊಳಗೆ ನಾವು ಆಯ್ಕೆ ಮಾಡಬೇಕು ಅನ್ನೋದನ್ನ ನಾವು ಮುಖ ನೋಡಿ ಮೊಳ ಹಾಕಿದಂಗೆ ಆಗುತ್ತೆ ಅನ್ನುವಂಥದ್ದು ಬೇಡ. ನಾವು ಏನೈತಿ ಒಂದು ಪರೀಕ್ಷೆಯನ್ನು ಇಟ್ಟು ಆ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂಥ 15 ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕವನ್ನು ತೆಗೆದುಕೊಳ್ಳದೆ ನಾವು ಏನೈತಿ ಫ್ರೀಯಾಗಿ ಪ್ರವೇಶವನ್ನು ತೆಗೆದುಕೊಳ್ತಾ ಇದ್ದೀವಿ. ಅದು 25ನೇ ತಾರೀಕು, ಇದೇ ತಿಂಗಳ ಮೇ 25ರಂದು ನಡೆಯುವ ಈ ಪರೀಕ್ಷೆಯೊಳಗೆ 9ನೇ ತರಗತಿಯ ಮಕ್ಕಳು ಹಾಜರಾಗಬೇಕಂತ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಾಜರಾಗಿ ತಾವು ನಮ್ಮ ಶಾಲೆಯಲ್ಲಿ ಉಚಿತವಾದ ಶಿಕ್ಷಣವನ್ನು ಪಡೆದುಕೊಳ್ಳಿ, ಯಾವುದೇ ಶುಲ್ಕವನ್ನು ತೆಗೆದುಕೊಳ್ಳಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ನಾನು ರವಾನೆ ಮಾಡ್ತಾ ಇದ್ದೇನೆ. ಕನ್ನಡ ಮತ್ತು 1ರಿಂದ 5ನೇ ತರಗತಿವರೆಗೆ ಕನ್ನಡ ಮಾಧ್ಯಮ ಇದ್ದು, 1ರಿಂದ 10ನೇ ತರಗತಿವರೆಗೂ ನಾವು ಇಂಗ್ಲಿಷ್ ಮಾಧ್ಯಮವನ್ನು ನಾವು ಅನುಮತಿಯನ್ನು ಪಡೆದುಕೊಂಡು ಬಂದಿದ್ದೇವೆ. ಇದರ ಜೊತೆಗೆ ತಮ್ಮ ಮಕ್ಕಳಿಗೆ ಸಿಟಿ ಶಿಕ್ಷಣಕ್ಕಿಂತಲೂ ಹಳ್ಳಿ ಶಿಕ್ಷಣ ಯಾಕೆ ಉತ್ತಮ ಅಂದರೆ, ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯ ಇಲ್ಲಿ ಗ್ರಾಮೀಣ ಮಟ್ಟದೊಳಗೆ ಅರಳುತ್ತೆ. ಹಾಗೆ ಒಂದು ಗ್ರಾಮೀಣ ಸರ್ಟಿಫಿಕೇಟು ಮತ್ತು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ನಿಮಗೆ ಸಿಗುತ್ತೆ. ಇದು ಭವಿಷ್ಯದ ಕಾಲದೊಳಗೆ ಬಹಳಷ್ಟು ಒಳ್ಳೆಯ ಒಂದು ಬೆಳವಣಿಗೆ ಆಗುತ್ತೆ. ಈ ಹುಲ್ಲೂರಿಂದ 15 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಶಾಲೆಗಳು, ಪ್ರೌಢಶಾಲೆಗಳು ಇಲ್ಲದೇ ಇರುವುದರಿಂದ ಅದನ್ನು ಗಮನವನ್ನು ತಂದುಕೊಂಡು ನಾವು ಗ್ರಾಮೀಣ ಮಕ್ಕಳಿಗೆ ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ನಾವು ಕಲಿಸಕ್ಕೆ ಸಿದ್ಧರಾಗಿದ್ದೀವಿ. ಈ ಸದ್ಯ ನಾವು ಏನು 25ನೇ ತಾರೀಕಿನ ನಾವು ಪರೀಕ್ಷೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಪರೀಕ್ಷೆಗೆ 8ನೇ ತರಗತಿ ಪಾಸ್ ಆದಂತ ಮತ್ತು 7ನೇ ತರಗತಿ ಪಾಸ್ ಆದಂತ ಮಕ್ಕಳು ಪರೀಕ್ಷೆ ಬರೆಯಲು ಅರ್ಹರಿರ್ತಾರೆ. ಅವರು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಬರಬೇಕು ಮತ್ತು ಅವರು ನಮ್ಮ ಶಾಲೆ ನಮ್ಮ ಪ್ರಿನ್ಸಿಪಾಲ್ರನ್ನ ಅಥವಾ ನಮ್ಮನ್ನ ಸಂಪರ್ಕ ಮಾಡಿದ್ರು ಕೂಡ ನಾವು ಅಡ್ಮಿಷನ್ ನಾವು ದಾಖಲಾತಿಯನ್ನು ಮಾಡ್ಕೋ. ಕೇವಲ ಕನ್ನಡ ತರಗತಿ ಕನ್ನಡ ಮಾಧ್ಯಮದಲ್ಲಿ ಕಲಿಯುವ ಮಕ್ಕಳಿಗೆ ಮಾತ್ರ ಈ ಸೌಲಭ್ಯವನ್ನು ಒದಗಿಸಿದ್ದೀವಿ. ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿಯುವಂತ ಮಕ್ಕಳಿಗೆ ಈ ಸೌಲಭ್ಯವನ್ನು ಒದಗಿಸಿಲ್ಲ. ತಾವು ನಮ್ಮ ಶಾಲೆ SND national public school ಹುಲ್ಲೂರಿಗೆ ಬಂದು ತಾವು ಹೆಸರನ್ನು ನೋಂದಾಯಿಸಬಹುದು ಅಥವಾ ನಮ್ಮನ್ನ ಸಂಪರ್ಕಿಸಿ 9611075173 ಈ ನಂಬರ್ಗೆ ತಾವು ಮಿಸ್ ಕಾಲ್ ಕೊಡೋದ್ರ ಮೂಲಕ ತಮ್ಮ ನಂಬರನ್ನು ತಾವು ದಾಖಲಾತಿಯನ್ನು ಮಾಡಿಕೊಳ್ಬೋದು.
ಕಳೆದ ಒಂದು ದಶಕದಲ್ಲಿ ಈ SND national public school ವಿವಿಧ ಕ್ರೀಡಾಕೂಟದಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಸ್ಪರ್ಧಾ ಕಾರಂಜಿಯಲ್ಲಿ ಸಾಧನೆಯನ್ನ ಮಾಡಿದೆ. ಮಾತ್ರವಲ್ಲದೆ ಈ ಶಾಲೆಯಲ್ಲಿ ಭಾರತೀಯ ಸನಾತನ ಸಂಸ್ಕೃತಿಯನ್ನ ಮಕ್ಕಳಿಗೆ ಕಲಿಸಲಾಗುತ್ತದೆ ಮತ್ತು ಈ ಶಾಲೆ ಶಾಲಾ ವಾಹನದ ಸೌಲಭ್ಯ ಹಾಗೂ ಶಾಲೆಗೆ ಸಿಸಿ ಕ್ಯಾಮೆರಾಗಳ ಕಣ್ಗಾವಲಿನ ವ್ಯವಸ್ಥೆಯನ್ನ ಹೊಂದಿದೆ. ದೂರದ ಊರುಗಳಿಗೆ ನಿಮ್ಮ ಮಕ್ಕಳನ್ನ ಶಾಲೆಗೆ ಕಲಿಸುವ ಬದಲು ನಿಮ್ಮ ಗ್ರಾಮೀಣ ಭಾಗದಲ್ಲೇ ಇರುವ ಗುಣಮಟ್ಟದ ಗುಣಾತ್ಮಕ ಶಿಕ್ಷಣವನ್ನು ನೀಡುವ ನಿಮ್ಮದೇ ಶಾಲೆಗೆ ನಿಮ್ಮ ಮಗುವನ್ನ ಕಳುಹಿಸಿ. ಇನ್ನೇಕೆ ತಡ? ಈಗಾಗಲೇ 2024ರ ಪ್ರವೇಶಾತಿಗಳು ಆರಂಭವಾಗಿವೆ.
24-25ನೇ ಸಾಲಿನ ವರ್ಷದ ರೆಗ್ಯುಲರ್ ಕ್ಲಾಸ್ಗಳು ಸ್ಟಾರ್ಟ್ ಆಗಿದ್ದು, ನಿಮ್ಮ ಮಕ್ಕಳನ್ನು 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ನಮ್ಮ ಈ ಗ್ರಾಮೀಣ ಮಟ್ಟದ ಒಂದು ಕನ್ನಡ ಮಾಧ್ಯಮ ಆಗಿರ್ಬೋದು, ಗ್ರಾಮೀಣ ಆಗಿರ್ಬೋದು, ಎಲ್ಲ ಮಕ್ಕಳಿಗೆ ಒದಗುವಂಥ ಒಂದು ಸೌಲಭ್ಯವಿದ್ದು, ವಾಹನಗಳ ಸೌಲಭ್ಯವಿದ್ದು, ಒಳ್ಳೆಯ ಒಬ್ಬ ಶಿಕ್ಷಕರ ಸೌಲಭ್ಯ ಕೂಡ ಒಂದು ಒಳ್ಳೆಯ ಉತ್ತಮ ರೀತಿಯಲ್ಲಿ ಇರುತ್ತದೆ. ಆದ ಕಾರಣ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ನಾವು ಕೊಡಲು ಸಿದ್ಧರಾಗಿದ್ದೇವೆ. ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಅಡ್ಮಿಷನ್ ಆಗಿದ್ದಾವೆ. ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡಿ ಅಂತ ನಾವು ಈ ಮೂಲಕ ತಿಳಿಸುತ್ತೇವೆ.
ನಾವು 25ನೇ ತಾರೀಕಿನ ದಿನ ಒಂದು ಪರೀಕ್ಷೆ ನಡೆಯುತ್ತಾ, ಆ ಶನಿವಾರ ದಿನ ಈ ಪರೀಕ್ಷೆ ನಡೆಯೋದ್ರಿಂದ ಇಲ್ಲಿ ಬರುವಂತಹ ಮಕ್ಕಳಿಗೆ ಒಂದು ಆಧಾರ್ ಕಾರ್ಡ್ ತೆಗೆದುಕೊಂಡು SATS number ತೆಗೆದುಕೊಂಡು ಬಂದರೆ ಸಾಕು. ಮತ್ತು ಇಲ್ಲಿ ಪರೀಕ್ಷೆಗಳು ಬೆಳಗ್ಗೆ 10:30ರಿಂದ 12 ಗಂಟೆವರೆಗೆ ಪರೀಕ್ಷೆ ಇರ್ತದೆ. ಈ ಪರೀಕ್ಷೆ ಮುಗಿದ ನಂತರ ಸಾಯಂಕಾಲ 4 ಗಂಟೆಗೆ ನಾವು ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡ್ತೀವಿ. ಅಂದೇ ನಾವು ಆ 15 ಮಕ್ಕಳ ಫಲಿತಾಂಶವನ್ನು ಕೂಡ ಅವತ್ತಿನ ದಿನ ನಾವು ಕೊಡ್ತೀವಿ. ಇದರ ಜೊತೆಗೆ ಈ ಗ್ರಾಮೀಣ ಕಲಿಯುವಂಥ ಮಕ್ಕಳಿಗೆ ನಮ್ಮ ಶಾಲಾ ವಾಹನದ ವ್ಯವಸ್ಥೆ ಇರ್ತದೆ. ಅವರು ನಮ್ಮ ಶಾಲಾ ವಾಹನದಲ್ಲಿ ಹೋಗು ಬರುವ ವ್ಯವಸ್ಥೆ ಮಾಡಬೇಕು. ಇನ್ನು ದೂರಿಂದ ಬರುವಂಥ ಮಕ್ಕಳು ಏನಾದರೂ ಇದ್ರೆ ಅವ್ರಿಗೆ ಏನೈತಿ ವಸತಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಆ ವಸತಿ ಒಳಗೆ ಉಚಿತವಾದಂತಹ ಸೌಲಭ್ಯವನ್ನು ನಮ್ಮ ಶಾಲೆಯಲ್ಲಿ ಅನುಭವಿ ಶಿಕ್ಷಕರು ಅಲ್ಲಿ 6 ಜನ ಇರ್ತಾರೆ. ಇಲ್ಲಿ local BA, BSc B.Ed, MA B.Ed ಕಲಿತಂತಹ 10 ಜನ ಶಿಕ್ಷಕರು, ಒಟ್ಟು 16 ಜನ ಶಿಕ್ಷಕರು ನಮ್ಮ ಶಾಲೆಯಲ್ಲಿ 16 ಜನ ಶಿಕ್ಷಕರು ಹಾಗೂ 3 ಜನ ಡ್ರೈವರನ್ನ ಹಾಗೂ 2 ಆಯಾಗಳನ್ನ ಒಳಗೊಂಡಂತೆ ಒಟ್ಟು ನಮ್ಮ ಶಾಲೆಯಲ್ಲಿ 20 ಜನ ಸಿಬ್ಬಂದಿಗಳು ನಮ್ಮ ಶಾಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾರೆ.
ಉನ್ನತ ಬೋಧಕರಾದಂಥ ಕಾರವಾರ ಶಿಕ್ಷಕರಿಂದ ವಿಶೇಷ ತರಗತಿಗಳನ್ನು ನಡೆಸಿಕೊಡಲಾಗುತ್ತದೆ. ಹಾಗೆ ತರಗತಿಯ ಒಂದು ಸೌಲಭ್ಯಗಳು, ವಿಶೇಷ ಸೌಲಭ್ಯಗಳೆಂದರೆ ಸ್ಮಾರ್ಟ್ ಬೋರ್ಡ್ಗಳಿಂದ ಮಕ್ಕಳಿಗೆ ಒಂದು ಆನ್ಲೈನ್ ಕ್ಲಾಸುಗಳನ್ನು ಈಗಿನ ಒಂದು ಮಾಡ್ರನ್ ಯುಗದಲ್ಲಿ ಮಕ್ಕಳು ಹೇಗೆ ನಾವು ಲೇಟೆಸ್ಟಾಗಿ ನಾವು ಮಕ್ಕಳಿಗೆ ಟೀಚ್ ಮಾಡ್ಬೋದು ಅನ್ನೋದಕ್ಕೆ ಕಾರಣ ನಾವು ಇದು ಒಂದು ಸ್ಮಾರ್ಟ್ ಬೋರ್ಡ್ ಟೀಚಿಂಗ್ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಶಾಲೆಯ ಅಧ್ಯಕ್ಷರು MS ಕೊಪ್ಪದ ಗುರುಗಳು ಬಹಳ ಮಕ್ಕಳಿಗೋಸ್ಕರ, ಶಾಲೆಗೋಸ್ಕರ, ಶಿಕ್ಷಣಕ್ಕಾಗಿ ಪರಿಶ್ರಮವನ್ನು ಪಟ್ಟಿದ್ದಾರೆ.
ಹಲವು ವೈಶಿಷ್ಟ್ಯತೆಗಳನ್ನು ಹೊಂದಿರುವ SND national public ಸ್ಕೂಲ್ನಲ್ಲಿ ಪ್ರಸ್ತುತ 2024ರ ಈ ವರ್ಷದಲ್ಲಿ ವಿಶೇಷವಾಗಿ 9ನೇ ತರಗತಿಯ 15 ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣವನ್ನು ನೀಡಲು ಮೇ 25ರಂದು ಶಾಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಏರ್ಪಡಿಸಲಾಗಿದೆ. ನಿಮ್ಮ ಪ್ರತಿಭಾವಂತ ಮಕ್ಕಳು ಉಚಿತವಾಗಿ ಶಿಕ್ಷಣವನ್ನು ಪಡೆಯಲು ಇಂದೇ ಪರೀಕ್ಷೆಗೆ ನಿಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡಬೇಕಾದ ಸಂಖ್ಯೆ 9611075173 ಹಾಗೂ 8088435282 ಈ ನಂಬರ್ಗೆ ಸಂಪರ್ಕ ಮಾಡಿ.